ಇವತ್ತು ನಾನು ಮಾಡ್ತಿರೋ ರೆಸಿಪಿ ಹಸಿ ತೊಗರಿಕಾಳು ಉಪ್ಸಾರು. ಒಳ್ಳೆ ಟೇಸ್ಟ್ ಇದೆ. ಕಲ್ಲಲ್ಲಿ ರುಬ್ಬಿ ಮಾಡಿದ್ದೀನಿ. ಚಳಿಗೂ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಉಪ್ಸಾರಿಗೆ ಮೊದಲು ಹಸಿ ತೊಗರಿಕಾಳು ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಒಂದು ಟೊಮ್ಯಾಟೊ, ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ ಎತ್ಕೊಂಡಿದ್ದೀನಿ ಒಂದು 10, ಉಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಕಾಳು ಮೆಣಸು ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಅರ್ಧ ಗಡ್ಡೆ. ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೀನಿ. ನೀರು ಮಳ್ತಾ ಇದೆ. ಇವಾಗ ಅದಕ್ಕೆ ತೊಗರಿ ಕಾಳು ಹಾಕ್ಕೊಂಬಿಡೋಣ. ಕುಕ್ಕರಲ್ಲೂ ಬೇಯಿಸ್ಕೋಬೋದು, ಆದರೆ ನಾನು ಪಾತ್ರೆಯಲ್ಲಿ ಬೇಯಿಸ್ಕೊತಿದ್ದೀನಿ. ಟೊಮೆಟೊ ಹಾಕ್ತಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಮೆತ್ತಗಾಗಲಿ. ನೋಡಿ, ಬೇಯ್ತಾ ಇದೆ. ಟೊಮೆಟೊ ಎತ್ಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿನೂ ಎತ್ಕೋತೀನಿ. ಬೆಂದಿದೆ ಮೆಣಸಿನ್ಕಾಯಿ ಮತ್ತು ಟೊಮೆಟೊ. ನೋಡಿ, ಕಾಳಿನ್ನೂ ಬೆಂದಿಲ್ಲ, ಅದ್ರ ಪಾಡ್ಗೆ ಅದು ಬೇಯ್ತಾ ಇರುತ್ತೆ. ಅಷ್ಟೊತ್ತು ನಾನು ಖಾರ ರುಬ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತೀನಿ. ಒಳ್ಕಲ್ಲೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಟೊಮೆಟೊ ಹಾಕೋತಾ ಇದ್ದೀನಿ ಬೇಯಿಸಿದ್ದು, ಹುಣಸೆಹಣ್ಣು ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ರುಬ್ಕೋತಾ ಇದ್ದೀನಿ. ಇದಿಷ್ಟನ್ನು ಮೊದಲು ರುಬ್ಕೊಂಬಿಡೋಣ. ಹಸಿ ಕಾಳು ಸಾರು ತುಂಬ ಚೆನ್ನಾಗಿರುತ್ತೆ ಕಲ್ಲಲ್ಲಿ ರುಬ್ಬಿ ಮಾಡಿದ್ರೆ, ಅದು ಟೇಸ್ಟೇ ಚೇಂಜ್ ಇರುತ್ತೆ. ಅದರಿಂದ ಇವತ್ತು ಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ದೀನಿ.
ಜೀರಿಗೆ ಹಾಕೋತಾ ಇದ್ದೀನಿ, ಮೆಣಸು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಕಾಳು ಬೇಯಿಸ್ಕೊಂಡಿದ್ವಲ್ಲ ಅದು ತೊಗೊಂಡಿದ್ದೀನಿ ಸ್ವಲ್ಪ, ನೋಡಿ ಬೆಂದಿದೆ. ಈಗ ಇದನ್ನು ನೈಸಾಗಿ ರುಬ್ಕೊಂಬಿಡೋಣ. ರುಬ್ಕೋತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ನೈಸ್ ಆಗಬೇಕು. ಕಲ್ಲಲ್ಲಿ ಖಾರ ರುಬ್ತಾಯಿದ್ರೆ ಹಂಗೆ ಎಕ್ಸಸೈಸು ಆಗಿಬಿಡುತ್ತೆ ಬಾಡಿಗೆ. ನೋಡಿ ಆಯಿತು ರುಬ್ಬಿ ತೋರಿಸ್ತೀನಿ ನೋಡಿ ಎಷ್ಟು ನೈಸ್ ಆಗಿದೆ ಅಂತ. ಸೂಪರಾಗಿ ರುಬ್ಬಿದ್ದೀನಿ ನೋಡಿ. ಇಷ್ಟಾದರೆ ಸಾಕು ಉಪ್ಸಾರಿಗೆ. ಮಿಕ್ಸಿಲಿ ರುಬ್ಬಿದ್ರೆ ಅದೇ ಬೇರೆ ಥರ ರುಬ್ಬುತ್ತೆ, ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂತ. ಅದರಲ್ಲೂ ಹಸಿ ಕಾಳ್ದು ಮಾತ್ರ ಕಲ್ಲಲ್ಲಿ ರುಬ್ಬಿದ್ರೇ ಒಳ್ಳೆ ಟೇಸ್ಟು. ಒಂದು ಪಾತ್ರೆಗೆ ಎತ್ಕೋತಾ ಇದ್ದೀನಿ ಇವಾಗ. ನಾನು ಸಾರು ಯಾವ ಪಾತ್ರೆಯಲ್ಲಿ ಮಾಡ್ತೀನೋ ಅದರಲ್ಲಿ ಅದಕ್ಕೆ ಎತ್ಕೋತಾ ಇದ್ದೀನಿ ಖಾರನೆಲ್ಲ. ಈಗ ಕಾಳು ಬೇಯಿಸ್ಕೊಂಡಿದ್ದಂಥ ನೀರಲ್ಲೇ ಒಂಚೂರು ಒಳಕಲ್ಲು ಇವಾಗ ಖಾರ ಎಲ್ಲ ಇತ್ತಲ್ವ ಅದು ನೀಟಾಗಿ ಒಂಚೂರು ಎತ್ಕೊಂಡ್ಬಿಡ್ತೀನಿ. ಈಗ ಕಾಳು ಬೇಯಿಸಿದ ನೀರು ಬಸ್ಕೋತಾ ಇದ್ದೀನಿ. ನಮಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಬಸ್ಕೊಳ್ಳೋಣ. ಬಸ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೋತೀನಿ. ಸಾಕು ನನಗಿಷ್ಟು ತೆಳ್ಳಗಿದ್ರೆ ಸಾರು, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ ಉಪ್ಸಾರು. ಅದರಿಂದ ಚೂರು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಕಾಳು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಿ ಉಪ್ಪು. ಕಾಳನ್ನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಇವತ್ತು ಒಗ್ಗರಣೆ ಮಾಡ್ತಾಯಿಲ್ಲ, ಹಸಿ ಖಾರ ಹಾಕೋತಾ ಇದ್ದೀನಿ ನಾನು. ರುಬ್ಕೊಂಡಿದ್ನಲ್ಲ ಅದೇ ಖಾರ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ ಕಾಳಿಗೆ ಇವತ್ತು. ತುಂಬ ಚೆನ್ನಾಗಿರುತ್ತೆ ಸಾರು. ಆಯಿತು ನೋಡಿ, ಕುದಿ ಬಂತು. ಉಪ್ಸಾರು ಯಾವಾಗಲೂ ಜಾಸ್ತಿ ಬೇಯಿಸಬಾರ್ದು, ಒಂದು ಕುದಿ ಬಂದ್ರೇ ಸಾಕು, ಸಾರು ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಕುದಿ ಬಂದಾಗ ಆಫ್ ಮಾಡಿಬಿಟ್ರೆ ಸಾಕು. ತುಂಬ ಚೆನ್ನಾಗಾಗಿದೆ ಸಾರು. ನೀವು ಮಾಡ್ಕೊಳ್ಳಿ, ಹೆಂಗಿತ್ತು ಅಂತ ಹೇಳಿ.